ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾರಣಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಸನ್ಮಂಗಳಾನಿ ಭವಂತು. ಹರಿ ಓಂ. ನಾಹಂಕರ್ತ ಹರಿಕರ್ತ, ಸದಾ ಹರಿವಾಯುಗುರುಗಳ ಸೇವೆ ನಿರತರಾಗಿರಬೇಕು. ಹರಿವಾಯುಗುರುಗಳ ಸೇವೆ ಶ್ರೀ ಮಧ್ವರ ಸೇವೆ. ಆ ರೀತಿ ಹೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡ್ತಾ, ವಿಶೇಷವಾಗಿ ಕಲಿಯುಗದಲ್ಲಿ ಕಲ್ಪವೃಕ್ಷ ಮತ್ತು ಕಾಮಧೇನುಗಳಾಗಿರುವಂತಹ mantralaya ಮಠದ ರಾಘವೇಂದ್ರ ಗುರು ಸಾರ್ವಭೌಮರ ಅಪಾರವಾದಂತಹ ಮಹಿಮೆ. ಎಲ್ಲೆಡೆ ಜನಗಳಲ್ಲಿ ಯಾರು ರಾಯರನ್ನು ಭಜನೆ ಮಾಡುತ್ತಾರೋ ಅವರಿಗೆ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತ. ರಾಯರನ್ನ ಹೇಗೆ ಭಜನೆ ಮಾಡ್ತಾರೋ ಇದೇ ರೀತಿಯಾಗಿ ಮಾಡಬೇಕು ಅಂತಿಲ್ಲ. ರಾಯರ ಹತ್ರ ಹೋಗಿ ಅವರಲ್ಲಿ ಪಾದಕ್ಕೆ ಶರಣಾಗತರಾದ್ರಂತೆ ಸಾಕಂತೆ ವಿಶೇಷವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು. ಹೇಗೆ ಒಂದು ಊರುಗಳಿಗೆ ಹನುಮಂತ ದೇವರಿದ್ದಾರೋ ಅದೇ ರೀತಿಯಾಗಿ ಒಂದೊಂದು ಊರಿಗೂ ಸಹಿತ ಎಷ್ಟೋ ಜನ ಮಹನೀಯರು ರಾಯರ ಭಕ್ತರಿದ್ದಾರೆ. ಮತ್ತು ದೇಶಾದ್ಯಂತ, ನಮ್ಮ ಭಾರತ ದೇಶದಷ್ಟೇ ಅಲ್ಲ, ಎಷ್ಟೋ ಮಹತ್ತರವಾದಂತಹ ದೇಶಗಳಲ್ಲಿಯೂ ಸಹಿತ ಆ ರಾಯರ ಭಕ್ತರಿದ್ದಾರೆ. ಅವರೆಲ್ಲರಿಗೂ ಸಹಿತ ಮತ್ತು ಮಧ್ವಧರ್ಮ ವಾಹಿನಿಯ ಪ್ರತಿಯೊಬ್ಬರಿಗೂ ಸಹಿತ ರಾಯರ ಪರಮಾನುಗ್ರಹ ಮಾಡಲಿ. ರಾಯರ ನಾವು ಪ್ರತಿಯೊಂದು ಸಹಿತ ಭಜನೆಯನ್ನು ಮಾಡ್ತೀವಿ, ಅವರ ಸ್ತೋತ್ರವನ್ನು ಪಠಣೆಯನ್ನು ಮಾಡ್ತೀವಿ. ಆದರೆ ಕೆಲವರಿಗೆ ಮನಸ್ಸಿನಲ್ಲಿ ಏನೋ ಒಂಥರ ಯೋಚನೆ ಜಾಸ್ತಿ ಆಗಿರುತ್ತೆ. ಹೇಗೆ ಯೋಚನೆ, ಎಂತಹ ಯೋಚನೆಯಪ್ಪ ಅಂತಂತಂದರೆ, ಕೆಲವರ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಸುಖ ಶಾಂತಿ ಇರೋದಿಲ್ಲ, ಪ್ರತಿನಿತ್ಯ ಜಗಳ, ಯಾರೋ ಏನೋ ಮಾಟ ಮಂತ್ರವನ್ನು ಮಾಡಿಸಿರುವಂತಹ ಭಯ, ಇದೆಲ್ಲವೂ ಸಹಿತ ಕಾಡ್ತಾ ಇರುತ್ತೆ.
ನಾವು ಹೇಳ್ಬೋದು, ಎಷ್ಟೋ ಜನ ಪ್ರಶ್ನೆ ಮೈಂಡಲ್ಲಿ ಬರುತ್ತೆ ಈ ವಿಚಾರವನ್ನು ಹೇಗೆ ಎಂತಪ್ಪ ಅಂತಂತಂದರೆ, ಈಗಿನ ಕಾಲದಲ್ಲಿಯೂ ಸಹಿತ ಮಾಟ ಮಂತ್ರ ನಡೆಯುತ್ತಾ, ಈಗಿನ ಕಾಲದಲ್ಲೂ ಸಹಿತ ಮಾಡ್ಬೋದಾ, ನಮಗೆ ಹತ್ತುತ್ತಾ, ನಾವು ಒಳ್ಳೆಯವರಾಗಿದ್ದರೆ ಸಾಕಲ್ಲಪ್ಪ ಅಂತ ಎಷ್ಟೋ ಜನದೆಲ್ಲ ಮೈಂಡಲ್ಲಿ ಬರುತ್ತೆ. ಆದರೆ ಈವಾಗಲೂ ಸಹಿತ ಅದೆಲ್ಲವೂ ಸಹಿತ ನಡೆಯುತ್ತೆ. ನಾವು ತಪ್ಪು ಮಾಡಿದರೆ, ನಾವು ಧರ್ಮವನ್ನು ಮಾಡಲಿಲ್ಲ, ನಾವು ರಾಯರಲ್ಲಿ ಭಕ್ತಿ ಮಾಡಲಿಲ್ಲ ಅಂತಂತಂದರೆ ಅದಾಗೇ ಆಗುತ್ತೆ. ಆದ್ದರಿಂದ ಎಷ್ಟೋ ಜನಗಳ ಮನೆಯಲ್ಲಿ ಸುಖವಾಗಿಲ್ಲ, ಪ್ರತಿನಿತ್ಯ ಜಗಳ, ಯಾರೋ ಏನೋ ಮಾಡಿಸಿರುವಂತಹ ಒಂದು ಭಯ ಕಾಡಾಡ್ತಾ ಇರುತ್ತೆ. ಆದ್ದರಿಂದ ಅಂತಹ ಮನೆಗಳಲ್ಲಿ ಯಾರು ಈ ವೇದ ಮಂತ್ರವನ್ನು ಕೇಳಿಸ್ಕೊಳ್ಳುತ್ತಾರೋ ಅವರಿಗೆ ವಿಶೇಷವಾದಂತಹ ಫಲ ಸಿಗುತ್ತೆ. ಅದಕ್ಕೆ ಹೇಳ್ತಾರೆ, ಭೂತ ಸರ್ಪ ಪಿಶಾಚಾದಿ ಭಯಂ ನಾಸ್ತಿ ಕದಾಚನ ಅಂತ Rayaru ಹೇಳ್ತಾರೆ. ರಾಯರ ಈ ಯಾರು ಸ್ತೋತ್ರವನ್ನು ಪಠನೆ ಮಾಡ್ತಾರೋ, ಯಾರು ಈ ವೇದ ಮಂತ್ರವನ್ನು ಕೇಳ್ತಾರೋ, ಭೂತ ಪ್ರೇತ ಪಿಶಾಚಾದಿ ಭಯಂ ನಾಸ್ತಿ ಕದಾಚನ, ಎಂತಹ ಭೂತ ಪ್ರೇತಗಳು ಸಹಿತ ಅದನ್ನು ಹೆದರ್ಕೊಂಡು ಹೋಗಿರುವಂತಹ ಒಂದು ಸನ್ನಿವೇಶಗಳು ಬಹಳಷ್ಟು ಇದೆ. ಆದ್ದರಿಂದ ಈ ವೇದ ಮಂತ್ರವನ್ನು ಪಠನೆಯನ್ನು ನಾವು ಮಾಡಬೇಕು. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಯಸ್ತೆ ಮನ್ಯೋ ವಿದದ್ವಜ್ರಸಾಯಕಃ ಸಹ ವೋಜ ಪುಷ್ಯತೆ ವಿಶ್ವಮಾನುಷಕ್ ಸಾಹ್ಯಮದಾ ಸಮಾರ್ಯನ್ತ್ವಯಾ ಯುಜ ಸಹಸ್ಕೃತೇನ ಸಹಸಾ ಸಹಸ್ವತ. ಮನ್ಯುರಿಂದ್ರೋ ಮನ್ಯುರೇವಾಸದೇವೋ ಮನ್ಯುರ್ಹೋತಾ ವರುಣೋ ಜಾತವೇದಾಃ. ಮನ್ಯಂ ವಿಷಯೀಳತೆ ಮಾನುಷೀರ್ಯಾ ಪಾಹಿನೋ ಮನ್ಯುತಪಾಸ ಸಜೋಷಾಃ. ಅಭಿಹಿ ಮನ್ಯೋ ತವಸಸ್ತವೀಯಾನ್ ತಪಸಾ ಯುಜಾ ವಿಜಾಹಿ ಶತ್ರೂನ್. ಅಮಿತ್ರಃ ವ್ರತ್ರಃ ದಸ್ಯುಃ ಚ ವಿಶ್ವ ವಸೂನ್ಯಭರಾ ತ್ವಂ ನಾಃ. ತ್ವಂ ಹಿ ಮನ್ಯೋ ಅಭಿವೋತ್ಯೋಜಾ ಸ್ವಯಂ ಭೂರ್ಭಾಮೋ ಅಭಿಮಾತಿಶಾಹಃ. ವಿಶ್ವಚರ್ಷಣಿಃ ಸಹೋರಿಃ ಸಹಾವಾನಸ್ಮ ಸ್ವಜಪ್ರತನಾಸು ದೇಹಿ. ಅಭಾಗಃ ಸನ್ನಪಪರೇತೋ ಅಸ್ಮಿ ತವ ಕೃತ್ವಾ ತವಿಷಸ್ಯ ಪ್ರಚೇತಃ. तं त्वा ಮನ್ಯೋ ಅಕ್ರತುರ್ಜೇಹೇಳಾಹಂ ಸ್ವಾತನೋರ್ಬಲದೇಯಾಯಮೇಹಿ. ಅಯಂ ತೇ ಅಸ್ಮಹಿರ್ವಾಂಗ್ ಪ್ರತೀಚೀನಃ ಸಹುರೆ ವಿಶ್ವಧಾಯಃ. ಮನ್ಯೋ ವಜ್ರನ್ನಭಿಮಾಮ ವಾ ವೃತ್ಸಹನಾ ವದಸ್ಯೋ ಋತವೋಧ್ಯಾಪೇ.
ಅಭಿಪ್ರೇಹೇ ದಕ್ಷಿಣತೋ ಭಾವ ಮೇಧಾ ವೃತ್ರಾಣಿ ಜಂಘನ ಬಭೂರಿ. ಜುಹೋಮಿ ತೇ ಧರುಣಂ ಮಧ್ವೋ ಅಗ್ರಮುಭಾವುಪಾಂಶು ಪ್ರಾತಮಾಪಿ ಭಾವ. ತ್ವಯಾ ಮನ್ಯಾ ಸರಥಾ ಮಾರುಜಂತ ಹರ್ಷಮಾಣಾಸೋ ದೃಶಿತ ಮಾರುತ್ವಃ. ತಿಗ್ಮೇಶಾವ ಆಯೂಧಾ ಸಂಶಿಶಾನ ಅಭಿಪ್ರಯಂತ ನರೋ ಅಗ್ನಿರೂಪಾಃ. ಅಗ್ನಿರಿವ ಮನ್ಯಾತ್ವಿಷಿತಃ ಸಾಹಸ್ವಸೇನ ನೀರ್ಣಃ ಸಹುರೇ ಹೂತಯೇಧಿ. ಹತ್ವಾ ಯಶತ್ರೂನ್ ವಿಭಜಸ್ವ ವೇದವೋಜೋ ವಿಮಾನೋ ವಿಮೃಧೋ ನುದಸ್ವ. ಸಹಸ್ವಮನ್ಯೋ ಅಭಿಮಾತಿಮಸ್ಮೆ ರುಜನ್ ಮೃಣನ್ ಪ್ರಾಮೃಣನ್ ಪ್ರೇಹಿ ಶತ್ರೂನ್. ಉಗ್ರಂತೆ ಪಾಜೋ ನನ್ವಾರರುಧ್ರೆ ವಶೇ ವಶಂ ನಯಸ ಏಕಜತ್ವಂ. ಏಕೋ ಬಹುನಾಮಾಸಿ ಮನ್ಯವೇಳಿತೋ ವಿಷಂ ವಿಷಂ ಯುಧಯೇ ಸಂಶಿಷಾದಿ. ಅಕೃತ್ತರುಕ್ತ್ವಯಾ ಯುಜಾ ವಯಂ ದ್ಯುಮಂತಂ ಘೋಷಂ ವಿಜಯಾಯ ಕೃಣ್ಮಹೇ. ವಿಶೇಷಕೃದಿಂದ್ರ ಇವಾನವಬ್ರುವೋ ಸ್ಮಾಕಂ ಮನ್ಯೋ ಅಧಿಪಾ ಭವೇಹ. ಪ್ರಿಯಂತೆ ನಾಮ ಸಹುರೇ ಕೃಣೇಮಸಿ ವಿದ್ವಾತಮತ್ಸಯ್ಯಥ ಆಬಭೂಥ. ಆಭೂತ್ಯಾ ಸಹಜ ವಜ್ರಸಾಯಕಸ್ಸಹೋ ದಿವರ್ಷ ವಿಭೂತ ಉತ್ತಾರಂ. ಕೃತ್ವಾ ನೋ ಮನ್ಯೋ ಸಹ ಮೇ ಏದ್ಯೇದಿ ಮಹಾಧನಸ್ಯ ಪುರುಹೂತ ಸಂಸೃಜೀ. ಸಂಸೃಷ್ಟಂ ಧನಮಭಯಂ ಸಮಾಕ್ರೋತಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯುಃ. ಭಿಯಂ ದಧಾನ ಹೃದಯೇಷು ಶತ್ರಾವಃ ಪರಾಜಿತಾಸು ಅಪನಿಲಯಂತಾಂ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ರೀತಿಯಾಗಿ ಯಾರ ಮನೆಯಲ್ಲಿ ಸುಖ, ನೆಮ್ಮದಿ, ಶಾಂತಿ ಮತ್ತು ಸಾಲಬಾಧೆ ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಕರೀತಾರೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ ಕೆಲವರಿಗೆ ಜನರಿಗೆ ಗೊತ್ತೋದಿಲ್ಲ. ಸಂಕಲ್ಪದಲ್ಲಿ ನಾವು ಹೇಳ್ತೀವಿ, ಪರೈಹಿ ಕೃತಕಾರಿತ ಅಂದರೆ ಬೇರೆಯವರಿಂದ ಮಾಡಲ್ಪಟ್ಟ, ದುರ್ಮಂತ್ರ ಅಂದರೆ ಮಂತ್ರದಿಂದ ಮಂತ್ರಸೆ ಹಾಕ್ಬಿಟ್ಟಿರ್ತಾರೆ, ದುರ್ಯಂತ್ರ ಯಂತ್ರಗಳನ್ನು ಮಂತ್ರಿಸಿ ಹಾಕ್ಬಿಟ್ಟಿರ್ತಾರೆ, ದುಸ್ತಂತ್ರ ತಂತ್ರಗಳನ್ನು ಮಂತ್ರಿಸಿ ನಿಮ್ಮ ಮನೆ ಮುಂದೆ ಹಾಕ್ಬಿಟ್ಟಿರ್ತಾರೆ, ಪುತ್ಥಳಿಕಾ ಸ್ಥಾಪನಾ ಅಂದರೆ ಈ ಗೊಂಬೆಯ ಮೂಲಕ ಆ ಮಾಟ ಮಂತ್ರವನ್ನು ಮಾಡ್ತಾರೆ. ಇನ್ನು ತಂತ್ರಗಳಂತಂತಂದರೆ ನಿಮ್ಮ ಕೂದಲುಗಳು, ನಿಮ್ಮ ಬಟ್ಟೆಗಳಿಂದ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಮಾಡ್ತಾರೆ. ವಿಷಚೂರ್ಣ ಪ್ರಯೋಗಾದಿ ಅಂತ ಅಂದರೆ, ವಿಷಚೂರ್ಣ ಅಂತಂದರೆ ಯಾವುದು? ಮೆಣಸಿನ್ಕಾಯಿ, ನಿಂಬೆಹಣ್ಣು ಮತ್ತು ಭತ್ತ, ವಿಶೇಷವಾಗಿರುವಂತಹ ಮದ್ದುಗಳು ಈ ರೀತಿಯಾಗಿ ವಿಶೇಷವಾಗಿ ಮಂತ್ರಿಸಿ ಹಾಕಿರ್ತಾರೆ. ನಿಮಗೆ ಗೊತ್ತಿರೋದಿಲ್ಲ, ಯಾವ ಮೂಲೆಯಲ್ಲಿ ಹಾಕಿರ್ತಾರೆ ಅಂತ ಗೊತ್ತಿರೋದಿಲ್ಲ. ಅದೆಲ್ಲ ದೋಷಗಳು ನರಸಿಂಹದೇವರ ಈ ವೇದ ಮಂತ್ರದಿಂದ ತತ್ಕ್ಷಣ ನಾಶ ಆಗುತ್ತಂತೆ. ಆದ್ದರಿಂದ ಪ್ರತಿಯೊಬ್ಬರೂ ಸಹಿತ ಈ ಮಂತ್ರವನ್ನು ಕೇಳಿ ಎಲ್ಲರ ಮನೆಯಲ್ಲೂ ಸಹಿತ ನೆಮ್ಮದಿ, ಸುಖ, ಶಾಂತಿ ಮತ್ತು ಯಾವುದೇ ಥರವಾದಂಥ ವಿಷಚೂರ್ಣಾದಿಗಳು, ಪ್ರಯೋಗಾದಿಗಳೆಲ್ಲ ಸಹಿತ ದೋಷ ಪರಿಹಾರ ಆಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿರತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯಿ. ಪ್ರತಿಯೊಬ್ಬರಿಗೂ ಸಹಿತ ಆ Rayaru ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. ಯಾರು ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮತ್ತು ಲೈಕನ್ನು ಮಾಡಿ ಅವರಿಗೆ ರಾಯರ ವಿಶೇಷವಾಗಿ ಪರಮಾನುಗ್ರಹ ಆಗಲಿ ಅಂತ ಪ್ರಾರ್ಥನೆ ಮಾಡುತ್ತಾ, ತಮ್ಮ ತಮ್ಮ ಕಷ್ಟಗಳು ಏನೇ ಇದ್ದರೂ ಸಹಿತ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇಲ್ಲಾಂದರೆ ಮೇಲೆ ಕೊಟ್ಟಿರುವಂತಹ ನಂಬರಿಗೆ ಕಾಲ್ ಮಾಡಿ ತಮ್ಮ ಕಷ್ಟಗಳನ್ನು ಕೇಳಿ ಅದರ ಬಗ್ಗೆ ನಿವಾರಣೆ Rayaru ನಿಮಗೆ ಮಾಡಿಕೊಡ್ತಾರೆ ಅಂತ ಹೇಳಿ ಕೃಷ್ಣಾರ್ಪಣಮಸ್ತು. ಹರಿ ಓಂ.